ಬಂಧು ನೀನು, ಬೆಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲಯ್ಯ ಕೂಡಲ ಸಂಗಮ ದೇವ.
ಏ ಅವಿ ಅಕ್ಕ ಹತ್ತಸರು.
ಬೆಚ್ಚನೆಯ ಮನೆಯಾಗ ಬೆಚ್ಚಕ್ಕೆ ಒನ್ನಾಗಿ ಇಚ್ಛೆನಿತ್ತು ಸತಿರಲು ಸರ್ವಜ್ಞ ಇಚ್ಛು ಅಚಂದ ಸರ್ವಜ್ಞ. ಮಡಿಕೆ ಮಾಡುವಲ್ಲಿ ಮಣ್ಣೇ ಮೊದಲು, ಶಿವಪಥವ ನೆರೆವಲ್ಲಿ ಗುರುಪಾದವೇ ಮೊದಲು. ಕೂಡಲ ಸಂಗಮ ಶರಣರಿಗೆ ಬಸವ ವಿಭೂತಿಯೇ ಶೃಂಗಾರ. ಉಳ್ಳವರು ಶಿವಾಲೆ ಮಾಡ್ಯಾರ, ನಾನೇನು ಮಾಡಲಿ ಒಡನಯ್ಯ, ನನ್ನ ಕಾಲೇ ಕಂಬ, ದೇವರೇ ದೇಗುಲ, ನನ್ನ ಶಿರವೇ ನನ್ನ ಕಳಸಯ್ಯ ಕೂಡಲ ಸಂಗಮ ದೇವ. ಲೋಕದ ಡೊಂಕ ನೀವೇಕಿಸಿದಿರಿ, ನಿಮ್ಮ ನಿಮ್ಮ ಮನವ ಸಂದೇಶಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಬೆಚ್ಚ ಕೂಡಲ ಸಂಗಮ ದೇವ. ಕತ್ತು ಹುಟ್ಟಲಿಲ್ಲ, ಪುಟ್ಟಿ ಪೂಜಿಸಿಲ್ಲ, ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವ ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ಏರಿಂಗೆ ಇಳಿತೆನವು, ಮೂಡಂಗೆ ಕುದುತೆನವು, ನಾಡ ನೀಚಂಗೆ ದೊರೆತೆನವು, ದೊರೆತಿಯರೆ ನಾಡೆಲ್ಲ ಬೆಳಕು ನೋಡ ಸರ್ವಜ್ಞ. ನೀರಿಗೆ ನೈತಿಗೆ ಶೃಂಗಾರ, ಸಮುದ್ರಕ್ಕೆ ಗುಣವೇ ಶೃಂಗಾರ, ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ. ನಮ್ಮ ಕೂಡಲ ಶರಣ ಶರಣಿಗೆ
ಹೇಳಿ ಹೇಳಿ ಹೇಳಿ.
ಶರಣಿಗೆ ಬಸವ ವಿಭೂತಿಯೇ ಶೃಂಗಾರ. ಉಳ್ಳವರು ಶಿವಾಲೆ ಮಾಡ್ಯಾರು, ನಾನೇನು ಮಾಡಲಿ ಒಡನಯ್ಯ, ನನ್ನ ಕಾಲೇ ಕಂಬ, ದೇವದೇಗುಲ, ನನ್ನ ಶಿರವೇ ನನ್ನ ಕಳಸಯ್ಯ ಕೂಡಲ ಸಂಗಮ ದೇವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕ ಶಲಾಕೆಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪಂತಿರಬೇಕು, ನುಡಿದರೆ ಆಡಿ ಲಿಂಗ ಮೆಚ್ಚಿ ಹೌದೌದನಬೇಕು.
ಬ್ಯಾಕ್ ಐತಿ, ಬ್ಯಾಕ್ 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 ಐತಿ, ಫುಲ್ ಬ್ಯಾಕ್.
ಒಡ ನುಡಿಯೊಳಗಾಗಿ ನಡೆಯದಿದ್ದರೆ ಎಂತ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ. ಕತ್ತು ಹುಟ್ಟಲಿಲ್ಲ, ಪುಟ್ಟಿ ಪೂಜಿಸಿಲ್ಲ, ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವ ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ನುಡಿದರೆ ಮುತ್ತಿನ ಹಾರ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಎಂತ ಮೆಚ್ಚುನು ನಮ್ಮ ಕೂಡಲ ಸಂಗಮ ದೇವ. ಅಲ್ಲದವರ ಸಂಗ ಮಾಡಿ ಅಡವಿಯ ಪಾಲಕವಿಂತ ಬಲ್ಲವರ ಸಂಗ ಮಾಡಿ ಬೆಲ್ಲದಂತಿರುವ ಸರ್ವಜ್ಞ. ಉಳ್ಳವರು ಶಿವಾಲೆ ಮಾಡ್ಯಾರು, ನಾನೇನು ಮಾಡಲಿ ಒಡನಯ್ಯ, ನನ್ನ ಕಾಲೇ ಕಂಬ, ದೇವೇ ದೇಗುಲ, ನನ್ನ ಶಿರವೇ ನನ್ನ ಕಳಸಯ್ಯ ಕೂಡಲ ಸಂಗಮ ದೇವ. ನೆರೆದಂದು ಭೂಮಿಯೊಂದು, ಕುಡಿಯೊಂದೊಂದು ನೀರು.
ಉಸಿರಿನ ಪರಿಮಳದಲ್ಲೂ ಕುಸುಮದ ಹಂಗೇಕಯ್ಯ, ಸಮೇ ದಮೆ ಶಾಂತಿ ಇರಲು ಸಮಾಧಿಯ ಹಂಗೇಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೇಕಯ್ಯ. ಜನಮಲ್ಲಿಕಾರ್ಜುನ. ಸಾಲವನ್ನು ತರುವಾಗ ಹಾಲು ಅನ್ನುಂಬಂತೆ, ಸಾಲಿಗರು ಬಂದು ಎಳೆದಾಗ ಕಿಬ್ಬೆದೆಯ ಕೀಲು ಮುದ್ದಿಟ್ಟೆ ಸರ್ವಜ್ಞ.